ಇದು ನಮ್ಮ ಈ ಸಲದ ಭತ್ತದ ಬೆಳೆ, ನಿನ್ನೆ ಕಟಾವು ಮಾಡಿದ್ದು, ಇಲ್ಲಿ ಒಣಗಿಸಿದ್ದೇವೆ. ಸಾವಯವದಿಂದಲೇ ಅಂದರೆ ಆ ತರಕಾರಿ ಬೆಳೆದ್ರೆ ಅದರಷ್ಟು ರುಚಿ ನೀವು ಸರ್ಕಾರಿ ಗೊಬ್ಬರದಲ್ಲಿ ಹಾಕಿದ್ರಲ್ಲಿ ಇಲ್ಲ. ಮನೆ ಬಳಕೆಗೆ ಅದೇ ಎಣ್ಣೆ, ಕೊಬ್ಬರಿ ಇದೆಲ್ಲ ಯಾವುದು ನಾವು ಹೊರಗಿಂದ ಇದು ಮಾಡೋದಿಲ್ಲ. ತರಕಾರಿ ಸಹ ಅಷ್ಟೇ, ನಾವು ಹೊರಗಿಂದ ತರೋದಿಲ್ಲ. ಮತ್ತು ಸರ್ಕಾರಿ ಗೊಬ್ಬರ ಹಾಕಿದ ಬೆಳೆ ಜಾಸ್ತಿ ಬರ್ಬೋದು, ಇಳುವರಿ ಇದರಲ್ಲಿ ಕಡಿಮೆ ಬರ್ತದೆ. ಆದರೂ ನಮಗೆ ನಮ್ಮ ಆರೋಗ್ಯ ದೃಷ್ಟಿಯಿಂದ, ನಮ್ಮ ಎಲ್ಲ ದೃಷ್ಟಿಯಿಂದ ನೋಡಿದರೆ ಸಾವಯವ ಉತ್ತಮ ಅಂತ ಹೇಳ್ಕೊಂಡು ನಾನು ಸಾವಯವ ಶುರು ಮಾಡಿದ್ದೇನೆ.
ಇದು ನಿಮ್ಮ ಗೊಬ್ಬರದ ಗುಂಡಿ.
ಅದು ಇದು ಟಾರ್ಪಲ್ ಹಾಕಿದ್ದು, ಮಳೆಗಾಲದಲ್ಲಿ ನೀರು ತುಂಬ್ತದೆ ಇದರಲ್ಲಿ. ಅದಕ್ಕಾಗಿ ಒಂಚೂರು ಮಳೆ ನೀರನ್ನು
ಮಳೆ ನೀರನ್ನ ನೀವು ಹೊರಗಡೆ ಇದ್ ಮಾಡ್ಲಿಕ್ಕೋಸ್ಕರ ಇದ್ ಮಾಡ್ಕೊಂಡು ಟಾರ್ಪಲ್ ಹಾಕಿ.
ಸ್ವಲ್ಪ ಟಾರ್ಪಲ್ ಹಾಕಿದ್ದೇನೆ.
ಇದು ಎಷ್ಟು ದಿನದ ಒಂದು
ಇದು ಒಂದೆರಡು ತಿಂಗಳದ್ದು.
2 ತಿಂಗಳು.
ನಾವು ಇಳುವರಿ ಜಾಸ್ತಿ ಮಾಡಿ ನಮ್ಮ ಆರೋಗ್ಯ ಕೆಡಿಸ್ಕೊಂಡು ನಾವು ಅದನ್ನು ತಗೊಂಡೋಗಿ ಇದು ಹಾಸ್ಪಿಟ್ಲಿಗೆ ಹಾಕೋದ್ಕಿಂತ ನಮಗೆ ಸಿಕ್ಕಿದ್ದು ಸ್ವಲ್ಪದ್ರಲ್ಲೇ ನಾವು ತೃಪ್ತಿ ಪಡ್ತೇವೆ. ಈಗ ಕೊಳೆ ರೋಗ ಬಂದು ಅಡಿಕೆ ಯಾವುದೂ ಕಾಣ್ತಾ ಇಲ್ಲ, ಎಲ್ಲ ಉದುರೋಗಿದೆ ಈ ಸಲ.
ಅದೇ ಮೇಲಿದ್ದದ್ದು ಮಂಗಕ್ಕಾಯ್ತು, ಕೆಳಗೆ ಬಿದ್ದದ್ದು ಹಂದಿಗಾಯ್ತು.
ನನ್ನ ಹೆಸರು ಇಂದಿರಾ ನಾಯಕ್, ಮುದ್ರಾಡಿ ಗ್ರಾಮ, ಕೆಳಕಿಲದ ಉಗ್ರಾಣಿ ಬೆಟ್ಟಲ್ಲಿ ನಮ್ಮ ಮನೆ. ನಮ್ಮದು 8 ಎಕರೆ ಜಾಗ ಉಂಟು. ಅದರಲ್ಲಿ ಒಂದು 2 ಎಕರೆ ಅಡಿಕೆ, ಅದರಲ್ಲಿ ಮಧ್ಯದಲ್ಲೇ ತೆಂಗಿನ ಮರ ಸಹ ಉಂಟು, ಬಾಳೆ ಉಂಟು, ಹಾಗೂ ಸ್ವಲ್ಪ 1-1.5 ಎಕರೆಯಷ್ಟು ಗದ್ದೆ ಉಂಟು. ಪ್ರತಿ ಸಲ ಬೆಳೆನೂ ಮಾಡಿಸ್ತಾ ಇದ್ದೇವೆ. ಮತ್ತು ನಾವು ಮಾಡುವಂಥದ್ದೆಲ್ಲ ಸಾವಯವ, ಯಾವುದೇ ಹೊರಗಿಂದ ರಾಸಾಯನಿಕ ಗೊಬ್ಬರ ಎಲ್ಲ ಹಾಕುವುದಿಲ್ಲ.
ನಿಮ್ಮ ಈ ಆರ್ಗ್ಯಾನಿಕ್ ಪಯಣ ಈಗ ಸ್ಟಾರ್ಟ್ ಆಗಿದ್ದು ಹೇಗೆ ಮೇಡಮ್?
ಅಂದರೆ ನಮ್ಮ ಮಾವನವರು ಮಾಡ್ತಿದ್ದಿದ್ದು ಆರ್ಗ್ಯಾನಿಕ್, ಅಂದರೆ ಆದರೂ ಸ್ವಲ್ಪ ಗದ್ದೆಗೆಲ್ಲ ಸ್ವಲ್ಪ ಸರ್ಕಾರಿ ಗೊಬ್ಬರ ಎಲ್ಲ ಹಾಕ್ತಾಯಿದ್ರು. ಆದರೆ ನಮಗೆ ತಿಳಿದ ಮಟ್ಟಿಗೆ ಅಂದರೆ ಆರೋಗ್ಯಕ್ಕೆ ಅದು ಹಾನಿಕರ ಅಂತ ಹೇಳ್ಕೊಂಡು ಈಗ ನಮ್ಮ ತಿಳುವಳಿಕೆ ಪ್ರಕಾರ ಈಗ ಫುಲ್ಲು ನಾನು ಇದು ಸಾವಯವ ಮಾಡ್ತಾ ಇದ್ದೇನೆ. ಸಾವಯವದಿಂದಲೇ ಅಂದರೆ ಆ ತರಕಾರಿ ಬೆಳೆದ್ರೆ ಅದರಷ್ಟು ರುಚಿ ನೀವು ಸರ್ಕಾರಿ ಗೊಬ್ಬರದಲ್ಲಿ ಹಾಕಿದ್ರಲ್ಲಿ ಇಲ್ಲ. ಮತ್ತು ಸರ್ಕಾರಿ ಗೊಬ್ಬರ ಹಾಕಿದ ಬೆಳೆ ಜಾಸ್ತಿ ಬರ್ಬೋದು, ಇಳುವರಿ ಇದರಲ್ಲಿ ಕಡಿಮೆ ಬರ್ತದೆ. ಆದರೂ ನಮಗೆ ನಮ್ಮ ಆರೋಗ್ಯ ದೃಷ್ಟಿಯಿಂದ, ನಮ್ಮ ಎಲ್ಲ ದೃಷ್ಟಿಯಿಂದ ನೋಡಿದರೆ ಸಾವಯವ ಉತ್ತಮ ಅಂತ ಹೇಳ್ಕೊಂಡು ನಾನು ಸಾವಯವ ಶುರು ಮಾಡಿದ್ದೇನೆ.
ಓಕೆ. ಈ ಇದರಲ್ಲಿ ಆರ್ಗ್ಯಾನಿಕ್ ಬೆಳೆಯಲ್ಲಿ ಇಳುವರಿ ಕಮ್ಮಿ ಅಂತ ಹೇಳ್ಬಿಟ್ಟು ಒಂದು ಮಾತು ಯಾವಾಗ್ಲೂ ಇರುತ್ತೆ.
ಹಾಂ, ಅದು ಹೌದಾಗಿರೋದೆ, ಅಲ್ಲ ಅಂತ ಹೇಳುದಿಲ್ಲ. ನಮಗೆ ನಾವು ಇಳುವರಿ ಜಾಸ್ತಿ ಮಾಡಿ ನಮ್ಮ ಆರೋಗ್ಯ ಕೆಡಿಸ್ಕೊಂಡು ನಾವು ಅದನ್ನು ತಗೊಂಡೋಗಿ ಇದು ಹಾಸ್ಪಿಟ್ಲಿಗೆ ಹಾಕೋದ್ಕಿಂತ ನಮಗೆ ಸಿಕ್ಕಿದ್ದು ಸ್ವಲ್ಪದ್ರಲ್ಲೇ ನಾವು ತೃಪ್ತಿ ಪಡ್ತೇವೆ.
ಇಲ್ಲಿ ನಾವು ನೋಡ್ತಾ ಇದ್ದೀವಿ ಅಡಿಕೆ ಒಂದು ಸಸಿಯನ್ನ. ಇದು ಎಷ್ಟು ವರ್ಷದ ಗಿಡಗಳು, ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಒಂದು ಸಣ್ಣದೊಂದು ಮಾಹಿತಿ ಕೊಡ್ಬೋದಾ ಮೇಡಮ್?
ಇದು ಈಗ 5 ವರ್ಷ 6 ವರ್ಷ ಆಗ್ತಾ ಉಂಟು ಗಿಡಗಳಿಗೆ.
ನಾವು ಅಂದ್ರೆ ಯಾವುದೇ ಹೊರ ಗೊಬ್ಬರ ಯಾವುದು ಹಾಕ್ಲಿಲ್ಲ. ಇದಕ್ಕೆ ಜೀವಾಮೃತ ಅಂದ್ರೆ ಜೀವಾಮೃತ ಅಂತೇಳಿ ಮಾಡ್ತಾ ಇಲ್ಲ. ಈ ಕೊಟ್ಟಿಗೆ ತೊಳೆದ ನೀರನ್ನು ಪೈಪಲ್ಲಿ ತಂದು ಗಿಡದ ಬುಡಕ್ಕೆ ಹಾಕ್ತಾ ಇದ್ದೇನೆ.
ಪ್ರತಿಯೊಂದು ಗಿಡಕ್ಕೂ ನೀವು ಖುದ್ದಾಗಿ ಹಾಕ್ತಾ ಇದ್ದೀರಾ?
ಹಾಕ್ತಾ ಇದ್ವಿ. ಈಗ ಅಂದ್ರೆ ಜನ ಸಿಗದೆ ಇದ್ದಾಗ, ನಮ್ಮ ಆರೋಗ್ಯ ಸರಿ ಇಲ್ದಿದ್ದಾಗ ಹಾಕುದಿಲ್ಲ. ಎಲ್ಲ ಪ್ರತಿ ವರ್ಷ ಹಾಕ್ತಾನೆ ಅಂತಿಲ್ಲ. ಹಟ್ಟಿ ಗೊಬ್ಬರ ಮತ್ತು ಸೊಪ್ಪು ಇಷ್ಟೇ, ಮತ್ತು ಹೊರಗಿಂದು ಯಾವ್ದು ಹಾಕ್ತಾ ಇಲ್ಲ ನಾನು.
ಹೊರಗಿಂದು ಏನು ಹಾಕ್ತಾ ಇಲ್ಲ?
ಇಲ್ಲ ಇಲ್ಲ.
ಇಲ್ಲಿ ನಾವು ಕಾಣ್ಬೋದು ನಿಮ್ಮ ಈ ಹೊದಿಕೆಯಾಗಿ ಈ ಸೋಗೆ ಇದೆಲ್ಲ ಏನ್ ಬಿದ್ದದೆ, ಇದನ್ನೆಲ್ಲ ಹೀಗೆ ಗೊಬ್ಬರವಾಗಿ ಡಿಕಂಪೋಸ್
ಗೊಬ್ಬರ ಹಾಕಿ ಬುಡಕ್ಕೆ ಕೊಚ್ಚಾಕ್ತಿವಿ.
ಬುಡಕ್ಕೆ ನೀವು ಕೊಚ್ಚ ಹಾಕ್ತೀರಾ?
ಕೊಚ್ಚಾಕ್ತಿವಿ, ಎಲ್ಲ ಕೊಚ್ಚಾಕ್ತಿವಿ, ಎಲ್ಲ ಬುಡಕ್ಕೆ ಹಾಕ್ತಿವಿ. ಮತ್ತೆ ಹೊರಗಿಂದ ಅದೇ ಬೇರೆ ಸೊಪ್ಪು ಎಲ್ಲ ಕಾಡಲ್ಲಿ ಇದ್ದಿದ್ದು ಸ್ವಲ್ಪ ತಗೊಂಡ್ ಬಂದು ಅದಕ್ಕೆ ಬುಡಕ್ಕೆ ಹಾಕಿ ಎಷ್ಟು ಹಟ್ಟಿಯಲ್ಲಿ ಗೊಬ್ಬರ ಉಂಟು ಅದನ್ನು ತಗೊಂಡು ಹಾಕ್ತೇವೆ ಇದಕ್ಕೆ.
ಇದರ ಮಧ್ಯದಲ್ಲಿ ಉಪಬೆಳೆಯಾಗಿ ನೀವು ಬೇರೆ ಯಾವ್ದನ್ನು ಟ್ರೈ ಮಾಡ್ಲಿಲ್ವಾ?
ಈಗ ಅಂದ್ರೆ ಇದು 2 ವರ್ಷ ಹಿಂದೆ ಅದು ಗಿಡ ನೆಡುವ ಟೈಮಿಗೆ ಬಾಳೆ ಎಲ್ಲ ಫುಲ್ ಹಾಕಿದ್ವಿ. ಅಂದ್ರೆ ಈಗ ಈ ಸಸಿ ಮೇಲೆ ಬಂದಾಗ ಅದನ್ನು ತೆಗಿಬೇಕಲ್ಲ, ಹಾಗಾಗಿ ಎಲ್ಲ ತೆಗ್ದಿವಿ.
ಹೌದು,
ಈಗ ಇನ್ನು ಏನಾದ್ರೂ ಸಣ್ಣದು ಏನಾದ್ರು ಹಾಕ್ಲಿಕ್ಕೆ ಆಗುವಂಥದ್ದು ನೋಡ್ಬೇಕು, ಆಗುವ ಹಾಗಿದ್ರೆ ಮಾಡ್ಬೇಕು ಅಂತ ಹೇಳಿ ಉಂಟು.
ಇದು ನಿಮ್ಮ ಮುಖ್ಯ ಬೆಳೆ?
ಹಾ, ಮುಖ್ಯ ಬೆಳೆ ತೆಂಗು ಮತ್ತು ಅಡಿಕೆ.
ಅಡಿಕೆ. ತೆಂಗು ಎಷ್ಟು ಮರಗಳಿದಾವೆ ನಿಮ್ಮಲ್ಲಿ?
ಒಂದು 100 ಮರ ಇದಾವೆ.
100?
100 ಇದಾವೆ.
ಓಕೆ, ಅದನ್ನ ಹೇಗೆ ಕೊಬ್ಬರಿ ಏನ ಅಥವಾ ತೆಂಗನ್ನೇ ನೀವು ಕೊಡ್ತೀರಾ, ತೆಂಗಿನಕಾಯಿನ ಹೇಗೆ?
ತೆಂಗಿನಕಾಯಿ ಸಹ ಕೊಡ್ತೇನೆ, ಹಾಗೆ ಇದು ಎಣ್ಣೆ ಮಾಡಿ ಎಣ್ಣೆ ಕೊಡ್ತೇನೆ.
ಓಕೆ, ನೀವೇ ಎಣ್ಣೆ ಮಾಡ್ಬಿಟ್ಟು ನೀವೇ ನೀವೇ ಎಣ್ಣೆ ಮಾಡಿಸಿ ಅಂದ್ರೆ ನಿಮ್ಮ ದಿನಬಳಕೆ ಯೂಸಿಗ ಅಥವಾ ನೀವು ಹೊರಗಡೆ?
ನಾವೇ ಎಣ್ಣೆ ಮಾಡಿಸ್ತೇವೆ. ಇಲ್ಲ, ಬೇರೆಯವ್ರಿಗೆ ಕೊಡ್ತೇನೆ ನಾನು.
ಬೇರೆಯವರಿಗೂ ಕೊಡ್ತೀರಾ?
ಹಾ, ಕೊಡ್ತೇನೆ.
ಇದು ಕೊಬ್ಬರಿ
ಅಂಗಡಿಗೆ ಅಂತ ಹೇಳಿ ನಾನು ಮಾರೋದಿಲ್ಲ, ಕಡಿಮೆ.
ಓಕೆ,
ಲೋಕಲ್ ಅಂದ್ರೆ ನಮ್ಮ ಆರೋಗ್ಯ ಎಲ್ರಿಗೂ ನಾವು ಒಳ್ಳೇದು ಸಿಗ್ಲಿ ಅಂತ ತಿಳ್ಕೊಂಡು ಸಾವಯವನ್ನ ನಾನು ತರಕಾರಿ ಮಾಡಿದ್ರು ಅಷ್ಟೇ ನಮ್ಮವರಿಗೆ ಫ್ರೀಯಾಗಿ ಕೊಡುದು. ಯಾರು ಮನೆಗೆ ಬಂದ್ರೆ ಈಗ ಏನ್ ತರಕಾರಿ ಉಂಟು ಅದನ್ನು ಕೊಡ್ತೇವೆ ಅವರಿಗೆ.
ಓಕೆ,
ನಮ್ದು 1-1.5 ಎಕರೆಷ್ಟು ಗದ್ದೆ ಉಂಟು. ಅದರಲ್ಲಿ ಈ ಸಲ ಕೆಂಪು ಭತ್ತ ಅಂತೇಳಿ ಮಾಡಿದ್ದೀವಿ. ಅಂದ್ರೆ ಶ್ರೀ ಮಠದಿಂದ ಕೊಟ್ಟಂತ ಒಂದು ಶುದ್ಧ ನೈವೇದ್ಯ ಅಂತೇಳಿ ಮಾಡಲಿಕ್ಕೆ ಅದಕ್ಕೆ ಇದು ಮಾಡಿದ್ದೇವೆ. ಅದು ಈಗ ನಿನ್ನೆ ಕಟಾವು ಆಯ್ತು.
ನಿನ್ನೆ ಕಟಾವ್ ಆಯ್ತು?
ಹಾ, ನಿನ್ನೆ ಕಟಾವು ಆಯ್ತು.
ಹಾ ಹಾ
ಗದ್ದೆ ಇಲ್ಲೇ ಉಂಟು.
ಈ ಕಜೆ ರೈಸ್ ಅಂತೀವಲ್ಲ ಅದೇ?
ಹಾ ಹಾ. ಅದಕ್ಕೆ ನಾವು ಯಾವುದೇ ಹೊರಗಿಂದ ಗೊಬ್ಬರ ಹಾಕ್ಲಿಲ್ಲ, ಯಾವುದೇ ಮೆಡಿಸಿನ್ ಹಾಕ್ಲಿಲ್ಲ.
ಹಾ ಹಾ
ಖಾಲಿ ಸೊಪ್ಪು, ಗೊಬ್ಬರ ಸೊಪ್ಪು ಆಗಲಿ ಬೇರೆ ಸೊಪ್ಪನ್ನೆಲ್ಲ ಕೊಳ್ಸಿ ಸ್ವಲ್ಪ ಮನೆ ಹಟ್ಟಿ ಗೊಬ್ಬರ ಹಾಕ್ತೇವೆ ಅಷ್ಟೇ.
ಇದು ನಿಮ್ಮ ಮನೆ ಯೂಸಿಗ ಅಥವಾ ಹೇಗೆ?
ಮನೆ ಯೂಸಿಗೆ ಆಗ್ತದೆ, ಮತ್ತೆ ಯಾರಾದ್ರೂ ಕೇಳಿದ್ರೆ ಕೊಡ್ತೇವೆ ಅಷ್ಟೇ.
ಯಾರಾದ್ರೂ ಕೇಳಿದ್ರೆ ಕೊಡ್ತೀರಾ?
ಅಂದ್ರೆ ನಾವು ಮಾಡೋದೇ 1.5 ಎಕರೆ, ಅದರಲ್ಲಿ ಜಾಸ್ತಿ ಉಳಿದಿಲ್ಲ ಅಲ್ಲ, ಉಳಿದದ್ದು ಕೊಡ್ತೇವೆ ನಾವು.
ಓಕೆ, ಸೊ ಆರ್ಗ್ಯಾನಿಕ್ ಆಗಿ ನೀವು ಭತ್ತ ಕೂಡ ಬೆಳಿತೀರಾ ಮನೆ ಬಳಕೆಗೆ ಮತ್ತೆ ನಿಮ್ಮ ಒಂದು ಕುಟುಂಬ ವರ್ಗದವರಿಗೆ?
ಮನೆ ಬಳಕೆಗೆ ಅದೇ ಎಣ್ಣೆ, ಕೊಬ್ಬರಿ ಇದೆಲ್ಲ ಯಾವುದು ನಾವು ಹೊರಗಿಂದ ಮಾಡುದಿಲ್ಲ. ತರಕಾರಿ ಸಹ ಅಷ್ಟೇ, ನಾವು ಹೊರಗಿಂದ ತರೋದಿಲ್ಲ.
ಹೊರಗಿಂದ ತರೋದಿಲ್ಲ. ತರಕಾರಿಗಳು ಯಾವ್ದು ನಿಮ್ಮಲ್ಲಿದೆ?
ಈಗ ಸದ್ಯಕ್ಕೆ ಬೆಂಡೆ ಹಾಕಿದ್ದು ಹೂ ಬರ್ಲಿಕ್ಕೆ ಆಗಿದೆ. ಮತ್ತೆ ಹೀರೆ.
ಅಂದ್ರೆ ಇದು ಕಂಟಿನ್ಯೂಸ್ ಆಗಿ ನಿಮ್ಮ ಇದ್ರಲ್ಲೇ ಇರುತ್ತೆ, ನಿಮ್ಮಲ್ಲೇ ಇರುತ್ತೆ.
ಅಲ್ಲ, ಯಾವ್ದಾದ್ರು ಒಂದು ತರಕಾರಿ, ಕುಂಬಳಕಾಯಿ, ಅದು ಇದು, ಸೌತೆಕಾಯಿ.
ಯಾವ್ದಾದ್ರು ಒಂದು ತರಕಾರಿ ಯಾವಾಗ್ಲೂ ಇರುತ್ತೆ. ನಾನು ಈ ಹಂತದಲ್ಲಿ ಕೇಳಬೇಕು, ನಿಮ್ಮ ಈ ತೋಟಕ್ಕೆ, ಈ ಭತ್ತದ ಗದ್ದೆಗೆ ಹೆಚ್ಚಿನ ಒಂದು ನೀರಿನ ಒಂದು ಅವಶ್ಯಕತೆ ಇದೆ. ಸೊ ಅದನ್ನೆಲ್ಲ ನೀರಿನ ಒಂದು ವ್ಯವಸ್ಥೆ ಹೇಗಿದೆ ನಿಮ್ಮಲ್ಲಿ?
ಅಂದ್ರೆ ಗದ್ದೆಗೆ ಇದಕ್ಕೆ ಬರ್ಲಿಕ್ಕೆ ತೋಡಿನ ನೀರುಂಟು. ಆದ್ರೆ ನಾವು ತೋಡಿನ ನೀರು ಜಾಸ್ತಿ ಅಂದ್ರೆ ನಾವು ಮಜಾಲ್ ಟೈಪ್ ಜಾಸ್ತಿ ಬೇಕಿದ್ರೆ ಮಾತ್ರ ಹಾಯಿಸ್ತೇವೆ, ಇಲ್ಲದಿದ್ರೆ ಇದು ಹೊರಗಿದೆ ಮಳೆದೇ ಸಾಕಾಗ್ತದೆ.
ಮಳೆದೇ ಸಾಕಾಗ್ತದೆ.
ಮಳೆ ಸಾಕಾಗ್ತದೆ. ಇಲ್ಲದಿದ್ರೆ ಹೊರಗಿಂದ ನೀರು ತೋಡಿದ್ದು ಹಾಯಿಸ್ಲಿಕ್ಕೆ ಬರ್ತದೆ.
ಅಂದ್ರೆ ಗ್ರಾವಿಟಿ ವಾಟರ್, ನೀವು ಸರ್ಫೇಸ್ ವಾಟರ್ನ ನೀವು ಡೈರೆಕ್ಟ್ ಆಗಿ ನೀವು ಇದು ಕೊಡ್ತೀರಾ?
ಹೌದೌದು.
ಬಟ್ ಇದು ಅಡಿಕೆ ತೋಟಕ್ಕೆ?
ಅಡಿಕೆ ತೋಟಕ್ಕೆ ಕೆರೆ ಉಂಟು, ಬೋರ್ವೆಲ್ ಒಂದುಂಟು.
ಅದರಿಂದ ನೀರನ್ನ ಇದ್ ಮಾಡ್ತೀರಾ?
ಕೆರೆಯಲ್ಲಿ ಕಡಿಮೆ ಆದಾಗ ಬೋರಿದ್ದು ಕೆರೆಗೆ ಹಾಕಿ ಕೆರೆಯಿಂದ ಪಂಪ್ ಮಾಡ್ತೇವೆ.
ಸೊ ಈ ಒಂದು ಈ ಭತ್ತದ ನಾನು ಏನ್ ನೋಡ್ತಾ ಇದ್ದೀನಿ, ಇದಕ್ಕೆ ಗೊಬ್ಬರದ ವ್ಯವಸ್ಥೆ ಯಾವ ರೀತಿ ಇದೆ? ನೀವು ಹೇಳಿದ್ರಿ ನಿಮ್ಮಲ್ಲಿ ದೇಸಿ ಹಸುಗಳು ಸುಮಾರು ಇದ್ದಾವೆ ಅಂತ ಹೇಳಿ.
ಹಟ್ಟಿ ಗೊಬ್ಬರ. ಹಾ, ದೇಸಿ ಹಸುಗಳದ್ದೇ.
ದೇಸಿ ಹಸುಗಳದ್ದೇ.
ಸಗಣಿ.
ನಾವು ಅಲ್ಲಿ ಹೋದಾಗ ಅದ್ರದ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹಾ, ಬೇರೆ. ಆಯ್ತು.
ಓ, ಹಸುಗಳು ಇಷ್ಟೊತ್ತಿಗೆ ಸಿಗುತ್ತವಾ?
ಇಲ್ಲ ಇಲ್ಲ ಇಲ್ಲ, ಅದು ಈಗ ಗುಡ್ಡೆಗೆ ಹೊರಗೆ ಬಿಟ್ಟಿದ್ದು ಹೊರಗೆ ಇದ್ದಾವೆ, ಬರಲಿಲ್ಲ, ಇನ್ನು ಬರ್ಬೇಕು.
ಹೊರಗೆ ಬಿಟ್ಟಿದ್ದು ಹೊರಗಡೆ ಇರುತ್ತೆ. ಓ, ಇಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಹೊತ್ತಾಗ್ತದೆ ಅನ್ಸುತ್ತೆ ಮೇಡಮ್.
ಹೌದು, ಇನ್ನೊಂದು ಸ್ವಲ್ಪ ಹೊತ್ತು 3-4 ಗಂಟೆ ಮೇಲೆ ಬರ್ತದೆ.
4 ಗಂಟೆ ನಂತರ ಬರ್ತವೆ. ಎಷ್ಟು ಹಸುಗಳಿದ್ದಾವೆ ಮೇಡಮ್ ನಿಮ್ಮಲ್ಲಿ?
ಅಂದರೆ ಹಾಲು ಕೊರೆಯೋದು ಒಂದು, ಮತ್ತೆ ಗುಡ್ಡಗಳು ಸಣ್ಣ ಅಂತ ಹೇಳ್ಕೊಂಡು 10 ಇದ್ದಾವೆ.
ಹಾ, ಒಟ್ಟು 10.
10.
ಹಾ, ಇಲ್ಲಿನ ಗಿಡ್ಡ ಫ್ಯಾಮಿಲಿ,
ಹೌದು, ಸಣ್ಣ ಗಿಡ್ಡ ತಳಿ, ಮಲೆನಾಡು ಗಿಡ್ಡ.
ಗಿಡ್ಡ ತಳಿ, ಮಲ್ನಾಡು ಗಿಡ್ಡ.
ಹೌದು, 2 ಕೆರೆ ಉಂಟು. ನೀರಿನ ವ್ಯವಸ್ಥೆ ಕೆರೆದ್ದೇ ನಮಗೆ ಎಲ್ಲ ತೋಟಕ್ಕೆ.
ಕೆರೆ ಅಂದ್ರೆ ನಮ್ಮ ಕೃಷಿ ಹೊಂಡ.
ಹಾಂ, ಕೃಷಿ ಹೊಂಡ 2 ಕೃಷಿ ಹೊಂಡ ಉಂಟು.
ಹಾ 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 ಹಾ.
ಅದರಲ್ಲಿ ಫುಲ್ ನೀರು, ಅಂದರೆ ಲಾಸ್ಟ್ ಟೈಮಿಗೆ ಕಡಿಮೆ ಆಗ್ತದೆ, ಆ ಟೈಮಿಗೆ ಬೋರ್ವಿನ ನೀರು ಯೂಸ್ ಮಾಡ್ತೇವೆ. ಇಲ್ಲಿ
ಈ ಕೃಷಿ ಹೊಂಡದಿಂದ ನಿಮ್ಮ ಅಡಿಕೆ ತೋಟಕ್ಕೆ.
ಎಲ್ಲದಕ್ಕೂ ಬರ್ತದೆ. ನಮ್ಮ ಗದ್ದೆ ಮಾಡೋದಾದ್ರೂ ಈಗ ಎರಡನೇ ಬೆಳೆ ಗದ್ದೆ ಮಾಡ್ತೇವಲ್ಲ, ಅದಕ್ಕೂ ಸಾಕಾಗ್ತದೆ.
ಹಾ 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 ಹಾ. ಎರಡನೇ ಬೆಳೆನೂ ನೀವು ಗದ್ದೆಯಲ್ಲಿ ಈ ನೀರನ್ನ ಉಪಯೋಗಿಸ್ಕೊಂಡು ಮಾಡ್ತೀರಾ?
ಮಾಡ್ತೇವೆ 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 ಮಾಡ್ತೇವೆ.
Okay, so super. ಈಗ ಎರಡನೇದ್ರಲ್ಲೂ ನೀವು ಅದೇ ಬೀಜವನ್ನ ನೀವು ಹಾಕ್ತೀರಾ ಹೇಗೆ?
ಅದೇ ಹೌದು, ಅದೇ ಹಾಕ್ತೇವೆ ಸರ್,
ಅದೇ ನೀವು ಭತ್ತದ ಅದೇ ಬೀಜವನ್ನ ಹಾಕ್ತೀರಾ?
ಹಾಕ್ತೇವೆ.
ಸೊ ಮುಂಗಾರು ಮತ್ತೆ ಹಿಂಗಾರು.
ಈ ಸಲ ಮಳೆಗಾಲ ಸ್ವಲ್ಪ ಮಳೆ ಜಾಸ್ತಿ ಆಗ್ಲಿಕ್ಕೆ ಹೋಗಿ ಈಗ ಕೊಳೆ ರೋಗ ಬಂದು ಅಡಿಕೆ ಯಾವುದೂ ಕಾಣ್ತಾ ಇಲ್ಲ, ಎಲ್ಲ ಉದುರೋಗಿದೆ ಈ ಸಲ.
ಹೌದು, ಒಂದು ಗೊನೆ ಕೂಡ ಇಲ್ಲ.
ಇಲ್ಲ, ಎಲ್ಲ ಉದುರೋಗಿದೆ. ಅಂದರೆ
ಇದು ಬಹುಶಃ ನಿಮ್ದೊಂದೇ ಅಂತಲ್ಲ ಮೇಡಮ್, ಈ ಒಂದು ಹಂತದಲ್ಲಿ ಈ ಎಲ್ಲಾ ತೋಟಗಳ ಸಮಸ್ಯೆ ಕೂಡ ಇದೆ.
ಅದೇ, ಆದರೆ ನಮ್ಮದ್ರಲ್ಲಿ ಅಂದರೆ ಫಸ್ಟಿಗೂ ಸಹ ಒಂದ್ಸಲ ಸಹ ಮದ್ದು ಹಾಕ್ಲಿಕ್ಕೆ ಆಗಲಿಲ್ಲ, ಮಳೆ ಬಂದು.
ಹಾ ಹಾ.
ಅಂದರೆ ಜನ ಸಹ ಸಿಗುದಿಲ್ಲ, ಹಾಗಾಗಿ ಔಷಧಿ ಹೊಡಿಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇಷ್ಟು ಹಾಳಾಗಿದ್ದು ಯಾವತ್ತೂ ಇಲ್ಲ.
ಇಷ್ಟ ಹಾಳಾಗಿದ್ದು ಯಾವುದು ಇಲ್ಲಲ್ಲ?
ಹೌದು, ಇದು ತೆಂಗಿನ ಮರದಲ್ಲೂ ಅಷ್ಟೇ, ಈಗ ಮಂಗಗಳ ಹಾವಳಿ ತುಂಬಾ ಜಾಸ್ತಿ ಆಗಿದೆ.
ಹೌದು.
ಹಾಗಾಗಿ ತೆಂಗಿನಕಾಯಿ ಸಹ ಅಂದ್ರೆ ನಾವು ಅಷ್ಟು ಬೆಳಿಗ್ಗೆಯಿಂದ ಎದ್ದು ಎದ್ದು ಶುರು ಮಾಡಿದೆ ತೋಟದಲ್ಲಿ, ಕತ್ಲಾಗೋ ತನಕ ತೋಟದಲ್ಲಿ ಇದ್ರೆ ಮಾತ್ರ ಅದನ್ನು ತೋಟ ಉಳಿಸ್ಬೋದು.
ತೋಟ ನೀವು ಮಂಗಗಳಿಂದ ಉಳಿಸ್ಬೋದು.
ಮಂಗಗಳಿಂದ ಉಳಿಸ್ಬೋದು, ಇಲ್ಲದಂದ್ರೆ ಒಂದು ಬೊಂಡ ಸಹ ನಮ್ಗೆ ಕೈಗೆ ಸಿಗುದಿಲ್ಲ.
ಸಂಜೆ ಆದ ನಂತರ ಬೇರೆಯವರು ಶಿಫ್ಟ್ ತಗೊಳ್ತಾರಲ್ಲ, ಬೇರೆಯವರು ಬರ್ತಾರೆ, ಮಂಗ ಬರುದಿಲ್ಲ.
ಕೆಳಗೆ ಬಿದ್ದದ್ದು ಹಂದಿಗಳಿಗೆ ಸರಿ ಆಗ್ತದೆ ತೆಂಗಿನಕಾಯಿ.
ಅದೇ ಮೇಲಿದ್ದದ್ದು ಮಂಗಕ್ಕಾಯ್ತು, ಕೆಳಗೆ ಬಿದ್ದದ್ದು ಹಂದಿಗಾಯ್ತು.
ಹಂದಿಗಾಯ್ತು.
ಹೌದು.
ಹಾಗೆ. ಇದು ಸ್ವಲ್ಪ ನಮ್ಮ ಜಾಗದಲ್ಲಿ ಅರಸಿನ ಹಾಕಿದ್ದೇವೆ. ಮನೆಯ ಖರ್ಚಿಗೆ ಅಥವಾ ನಮ್ಮ ಯಾರು ಹತ್ರದವರಿಗೆಲ್ಲ ಕೊಡ್ತೇವೆ ನಾವು. ನಮ್ಮ ಮನೆಯಲ್ಲೇ ಬೇಯಿಸ್ತೇವೆ.
ನೀವೇ ಬೇಯಿಸುವಂತದಾ?
ಹಾ, ಮನೆಯಲ್ಲೇ ಬೇಯಿಸ್ತೇವೆ. ಬೇಯಿಸಿ ಒಣಗಿಸಿ ಮತ್ತು ಮಿಷನಿಗೆ ತಗೊಂಡೋಗಿ ಪುಡಿ ಕೊಡ್ತೇವೆ ನಾವು ಯಾರಿಗಾದ್ರು.
ಪುಡಿ ಮಾಡಿ ಕೊಡ್ತಾ ಇದ್ದೀರಾ? ಇದು ವರ್ಷದಲ್ಲಿ ನಿಮಗೊಂದು ಎಷ್ಟು ನಿಮ್ಮಲ್ಲಿ ಬರ್ತಾ ಇದೆ ಮೇಡಮ್? ಯಾಕಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಕಾಣ್ತಾ ಇದೆ.
ಅಲ್ಲ, ಹಾಗೇನಿಲ್ಲ, ನಾವು ಜಾಸ್ತಿ ಬಂದ ಅದೇ ಯಾರಿಗಾದ್ರೂ ಕೊಟ್ಟು ಬಿಡ್ತೇನೆ ಅಷ್ಟೇ.
ಕೊಟ್ಟು ಬಿಡ್ತೀರಾ?
ಕೊಟ್ಟು ಬಿಡ್ತೇವೆ ಅಷ್ಟೇ. ಅಂದ್ರೆ ನಮ್ಮ ಯಾರಿಗೆ ನಮ್ಮ ಹತ್ರ ಕೇಳ್ತಾರೆ ಸಾವಯವ ಬೇಕು ಅಂತೇಳಿ, ಅವ್ರಿಗೆ ಕೊಟ್ಟು ಬಿಡ್ತೇವೆ.
ಅವ್ರಿಗೆ ಕೊಟ್ಬಿಡ್ತೇವೆ.
ಬೇಕಾದವರಿಗೆ.
ಸೊ ನಿಮ್ಮಲ್ಲಿ ಸಿಗುವಂತಹ ಪ್ರಾಡಕ್ಟ್ಗಳಲ್ಲಿ ಇದು ಕೂಡ ಒಂದು.
ಇದು ಒಂದು.
ಇದು ಒಂದು. ಹೆಚ್ಚಾದ್ರೆ ನೀವು ಮಾರಾಟ ಕೂಡ ಮಾಡ್ತೀರಾ?
ಮಾರಾಟ ಮಾಡ್ತೇವೆ ಅಷ್ಟೇ. ಇಲ್ಲಿ ಸ್ವಲ್ಪ ಬೆಂಡೆಕಾಯಿ ಹಾಕಿದ್ದೇವೆ. ಈಗ ಜಸ್ಟ್ ಮೇಲ್ ಬರ್ತಾ ಉಂಟಷ್ಟೇ, ಇನ್ನು ಗೊಬ್ಬರ ಹಾಕಿ ಬರಬೇಕು.
ಇದೆಲ್ಲ ನಿಮ್ಮ ಮನೆ ಬಳಕೆಗೆ?
ಮನೆ ಬಳಕೆಗೆ ಅಷ್ಟೇ. ಮನೆ ಬಳಕೆ ಅಂದ್ರೆ ಬೇರೆ ನಮ್ಗೆ ಜಾಸ್ತಿ ಇದ್ದಿದ್ದು ಬೇರೆಯವ್ರಿಗೆ ಕೊಡ್ತೇವೆ, ನೆರೆ ಮನೆಗೆ ಅವರಿಗೆ ಇವರಿಗೆಲ್ಲ. ಇಲ್ಲಿ ಸ್ವಲ್ಪ ಹರಿವೆ ಸ್ವಲ್ಪ ಹಾಕಿದ್ದೇನೆ.
ಪದ್ಪೆ ಅರಿವೆ.
ಹರಿವೆ ಹರಿವೆ. ಇದರಲ್ಲಿ 2-3 ವೆರೈಟಿ ಉಂಟು.
ಹ್ಮ್ ಹ್ಮ್
ಒಂದು ರಾಗಿ ಹರಿವೆ ಅಂತ ಹೇಳ್ತಾರೆ, ಇದಕ್ಕೆ ಬೇರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅದಕ್ಕೆ ಹೆಸರು.
ಹಾ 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 ಇಲ್ಲಿ ನೀವು ಝೆಡ್ ಸೆಕ್ಯೂರಿಟಿ ಹಾಕ್ಬಿಟ್ಟಿದ್ದೀರಾ?
ಎರಡು. ಇದಂದ್ರೆ ನವಿಲುಗಳು ಕಾಟ ಜಾಸ್ತಿ ಆಗ್ತದೆ, ಏನಿದ್ರು ಗಿಡ ಬಿಡುದಿಲ್ಲ. ಅದಕ್ಕಾಗಿ ಈ ತರ ಫುಲ್ ನೆಟ್ ಹಾಕಿ ಅದ್ರೊಳಗೆ ಹಾಕಿದ್ದೇವೆ.
ಅದು ಹಾಕಿದ್ರು ಬಿಡುವುದಿಲ್ಲ ಅನ್ಸುತ್ತೆ.
ಬಿಡುದಿಲ್ಲ, ಎಲ್ಲಾದ್ರೂ ನುಗ್ಲಿಕ್ಕೆ ನೋಡ್ತಾವ ಅವು.
ಅಲ್ವಾ?
ಇದು ಸ್ವಲ್ಪ ಮರಗೆಣಸು.
ಹ್ಮ್ ಹ್ಮ್ ಇದು ಹಟ್ಟಿ ಗೊಬ್ಬರ ನಿಮ್ಮ ಎಲೆ?
ಹಾ, ಎಲೆ ಗೊಬ್ಬರ.
ಎಲೆ ಗೊಬ್ಬರ.
ಸೊಪ್ಪು ದರ್ಲೆ ಎಲ್ಲ ಹಾಕಿ ಗೊಬ್ಬರ ಮಾಡ್ತೇವೆ. ಈಗ ಅದು ಕಾಯಿ ಬಿಡ್ಲಿಕ್ಕೆ ಶುರು ಆಗಿದೆ ಮಾತ್ರ ಜಸ್ಟ್ ಈಗ. ನೋಡಿ, ಇದು ಇದರಲ್ಲಿ 3 ವೆರೈಟಿ ಮಾಡಿದ್ದೇವೆ. ಇದು ದೊಡ್ಡದು, ಇದು ಸ್ವಲ್ಪ ಸಣ್ಣ ಗಡ್ಡೆ, ಬರೇ ಸಣ್ಣ ತೊಂಡೆಕಾಯಿ ತುಂಬಾ ಬಿಡ್ತದೆ ಇದರಲ್ಲಿ.
ಹ್ಮ್ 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 ಹ್ಮ್
ಇದು ಇನ್ನೊಂದು ಸ್ವಲ್ಪ ದೊಡ್ಡದು ಹಾಗೆ. ಅಂದ್ರೆ ಈಗ ಜಸ್ಟ್ ಈಗ ಮೇಲೆ ಬರ್ತಾ ಉಂಟು. ಚಳಿಗಾಲ ಆಗಿದ್ರಿಂದ ಸ್ವಲ್ಪ ಹುಳುಗಳ ಬಾಧೆ ಜಾಸ್ತಿ.
ಹೌದು.
ಹಾಗಾಗಿ ಬೇಗ ಮೇಲ್ ಬರುದಿಲ್ಲ. ಮಳೆ ಕಡಿಮೆ ಆದ್ಮೇಲೆ, ಇದು ಚಳಿ ಕಡಿಮೆ ಆದ್ಮೇಲೆ ಒಳ್ಳೆ ಬರ್ತದೆ.
ಇದಕ್ಕೆ ಗೊಬ್ಬರದ ಬಗ್ಗೆ ನೀವು ಹೇಳಿದ್ರಿ, ಗೊಬ್ಬರ ಬಂದ್ಬಿಟ್ಟು ನಿಮ್ಮ ಕೊಟ್ಟಿಗೆಯಿಂದನೇ ಇಲ್ಲಿಗೆ ಬರುತ್ತೆ. ಆ ಕೊಟ್ಟಿಗೆಯಲ್ಲಿ ನೀವು ಈ ಎಲೆ ಅಂತ ಏನ್ ಹೇಳ್ತಾ ಇದ್ದೀರಾ, ಇದು ಹಿಂದಿನ ಕಾಲದಲ್ಲಿ ಈ ಅಡಿಯಲ್ಲಿ ನಾವು ಏನ್ ಕೊಡ್ತಾ ಇದ್ವಲ್ಲ, ಹಸಿರೆಲೆಗಳು, ಒಣ ಎಲೆಗಳು, ಅದೇ ರೀತಿ ಮಾಡ್ಕೊಂಡಿದ್ದೀರಾ ಅಥವಾ ನೀವು ತಿಪ್ಪೆಗೆ ಮಾತ್ರ ಹಾಕ್ತೀರಾ?
ಹೌದೌದು, ಇಲ್ಲ ಇಲ್ಲ, ಕೊಟ್ಟಿಗೆಯಲ್ಲೇ ದನಗಳ ಕಾಲಡಿಗೆ ಅಂದ್ರೆ ಅವ್ರಿಗೆ ಗೊಚ್ಚೆ ಆಗದಾಗೆ, ಅಂದ್ರೆ ಹಸಿ ಇರುದಿಲ್ಲ ಅಲ್ಲ, ಸ್ವಲ್ಪ ಹಾಕಿದ್ರೆ, ಹಾಗಾಗಿ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ದಿನ ತೆಗಿತೇವೆ. ಅಂದ್ರೆ ಇಲ್ದಿದ್ರೆ ಜನ ಸಿಗುದಿಲ್ಲ. ಹಾಗಾಗಿ ದಿನ ಅದನ್ನು ತೆಗೆದು ಗುಂಡಿಗೆ ಹಾಕ್ತೇವೆ.
ಹಾ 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 ಹಾ
ಗುಂಡಿಗೆ ಹಾಕಿ ಅಲ್ಲೇ ಕೊಳಿತದೆ. ಆಮೇಲೆ ಗೊಬ್ಬರ ಅದನ್ನು ಗಿಡಗಳಿಗೆ ಹಾಕ್ತೇವೆ.
ಓ, ಈಗ ನೀವು ಅಂದ್ರೆ ನೀವು ತಿಪ್ಪೆಯಿಂದ ತೆಗೆದು ಹಾಕ್ತಾ ಇದ್ದೀರಾ?
ಹೌದೌದು, ಈಗ ತಿಪ್ಪೆಯಿಂದ ತೆಗೆದು ಗಿಡಗಳಿಗೆ ಹಾಕ್ತಾ ಇದ್ದೇವೆ.
ಹಾ ಹಾ
ನೋಡಿ, ಇದು ಗುಂಡಿ.
ಇದು ನಿಮ್ಮ ಗೊಬ್ಬರದ ಗುಂಡಿ.
ಅದು ಇದು ಟಾರ್ಪಲ್ ಹಾಕಿದ್ದು, ಮಳೆಗಾಲದಲ್ಲಿ ನೀರು ತುಂಬ್ತದೆ ಇದರಲ್ಲಿ. ಅದಕ್ಕಾಗಿ ಒಂಚೂರು ಮಳೆ ನೀರನ್ನು
ಮಳೆ ನೀರನ್ನ ನೀವು ಹೊರಗಡೆ ಇದ್ ಮಾಡ್ಲಿಕ್ಕೋಸ್ಕರ ಇದ್ ಮಾಡ್ಕೊಂಡು ಟಾರ್ಪಲ್ ಹಾಕಿ.
ಸ್ವಲ್ಪ ಟಾರ್ಪಲ್ ಹಾಕಿದ್ದೇವೆ.
ಇದು ಎಷ್ಟು ದಿನದ ಒಂದು
ಇದು ಒಂದೆರಡು ತಿಂಗಳದ್ದು.
2 ತಿಂಗಳು. ಸ್ನೇಹಿತರೆ, ಇದು ನಿಮ್ಮ ಇದು ಕೊಟ್ಟಿಗೆ. ಸೊ ಇಲ್ಲಿ ನಿಮಗೆ ಪ್ರತಿದಿನ ಕೆಳಗಡೆ ಹಾಕ್ತಾ ಇರ್ತೀರಾ?
ಚಪ್ಪಡಿ ಉಂಟು, ಅದರ ಮೇಲೆ ಸ್ವಲ್ಪ ಸ್ವಲ್ಪ ಅಲ್ಲಿ ನೋಡಿ ದನಗಳ ಕಾಲಡಿಗೆ ಹಾಕಿದ್ದೇವಲ್ಲ. 10 ದನಗಳಿದಾವೆ ಒಟ್ಟಿಗೆ ಕರುಗಳು ಸೇರಿ. ಆ ಥರ ಸ್ವಲ್ಪ ಸ್ವಲ್ಪ ಹಾಕ್ತೇವೆ, ಡೈಲಿ ತೆಗಿತೇವೆ. ಇದು ನಮ್ದು ಗಬ್ಬ, ಈಗ ದಬ್ಬ ಸದ್ಯ ಕರು ಹಾಕ್ಲಿಕ್ಕಾಗಿದೆ, ಹಾಗೆ ಅದನ್ನೇ ಕಟ್ಟಿ ಹಾಕಿದ್ದೇವೆ. ಮತ್ತಿದೆ ಇದು ಸಣ್ಣ ಕರುಗಳು, ಹಾಲು ಕರೆಯುವಂತ ದನದ ಕರುಗಳು ಬೇರೆ ಎರಡು. ಮತ್ತಿದ್ದು ಉಳಿದಿದ್ದೆಲ್ಲ ಹೊರಗೆ ಬಿಟ್ಟಿದ್ದೇವೆ ನಾವು.
ಹೊರಗಡೆ ಬಿಟ್ಟಿದ್ದೀರಾ?
ಹಾ, ಹೊರಗಡೆ ಮೇಲಿಕ್ಕೆ ಬಿಡ್ತೇವೆ ಬೆಳಿಗ್ಗೆ. ಸಾಯಂಕಾಲ ಈಗ 4, 4:30 ಅಷ್ಟೊತ್ತಿಗೆ ಬರ್ತವೆ. ಆಮೇಲೆ ಕಟ್ಟಿ ಹಾಕಿ ಇದೇ ತರ ಸೊಪ್ಪೆಲ್ಲ ಹಾಕ್ತೇವೆ. ಸೊಪ್ಪಲ್ಲ, ಅಲ್ಲಿ ಕಸ, ಹುಲ್ಲಿನ ಕಸ ಬೇಡದಿದ್ದೆಲ್ಲ ಅದಕ್ಕೆ ಹಾಕ್ತೇವೆ.
ಕಸ,
ದರ್ಲೆ ಅಥವಾ ಇಲ್ಲಿ ಸೊಪ್ಪು, ಇಲ್ಲಿ ಉಚ್ಚೆ ಎಲ್ಲ ಮೈ ತುಂಬ ಆಗ್ತದಲ್ಲ, ಸಗಣಿ ಎಲ್ಲ, ಅದಕ್ಕೋಸ್ಕರ ಈ ತರ ಸ್ವಲ್ಪ ಸ್ವಲ್ಪ ಹಾಕಿ ಡೈಲಿ ತೆಗಿತೇವೆ.
ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇರ್ಬೋದು, ಹಸಿರು ಎಲೆಯನ್ನ ಕೆಳಗಡೆ ಹಾಕಿದ್ದಾರೆ. ಜೊತೆಗೆ ಈ ಮಂಗಳೂರು ಭಾಗದಲ್ಲಿ ಒಣ ಎಲೆಯನ್ನು ಕೂಡ ಕೆಳಗಡೆ ಹಾಕ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಬೇರೆ ಕಡೆ ನಿಮಗೆ ಮ್ಯಾಟ್ ಎಲ್ಲ ಇರುತ್ತಲ್ಲ, ಆ ಮ್ಯಾಟ್ ಥರ ಇಲ್ಲಿ ಹಾಕೋದಿಲ್ಲ, ಇದೇ ರೀತಿ ಬಳಸ್ತಾರೆ ಹೆಚ್ಚಾಗಿ ಹಿಂದಿನ ಕಾಲದಿಂದನೂ. ಇದನ್ನೇ ನೀವು ಸಗಣಿ ಮತ್ತು ಗಂಜಲದ ಜೊತೆ ಸೇರಿಬಿಟ್ಟು ತಿಪ್ಪೆ ಸೇರುತ್ತೆ. ಇದು ನಿಮಗೆ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಅಳವಡಿಸ್ಕೊಂಡಿದ್ದಂಥ ಹೈ ಪೊಟ್ಯಾಷಿಯಂ ಸೋರ್ಸ್ ಇದು. ಗೊಬ್ಬರದಲ್ಲಿ ಪೊಟ್ಯಾಶ್ ಕಮ್ಮಿ ಆಯಿತು ಅಂತ ಹೇಳಿದ್ರೆ, ನಾರ್ಮಲಿ ನಮ್ಮಲ್ಲೆಲ್ಲ ಮೊದಲು ಆವರಿಕೆ ಸೊಪ್ಪು, ತಂಗಡಿ ಸೊಪ್ಪು ಅಂತ ಹೇಳ್ಬಿಟ್ಟು ಕೆಳಗಡೆ ಹಾಕ್ತಾಯಿದ್ರು. ಇಲ್ಲಿ ನಿಮಗೆ ಕಾಡಿನ ಎಲೆಯನ್ನು ಅವ್ರು ಕೆಳಗಡೆ ಹಾಕ್ತಾರೆ. ಇಲ್ಲಿ ನೀವು ಕಾಣ್ಬೋದು ಹಸಿರೆಲೆ ಹಾಕಿದ್ದಾರೆ. ಆಬ್ವಿಯಸ್ಲಿ ಹಸಿರು ಅಥವಾ ಒಣಗಿದ್ದು ಎರಡೂ ಕೂಡ ನಿಮಗೆ ಸಾರಜನಕದ ಹೈ ಸೋರ್ಸು.
ಅದೇ ಇದು ನಮ್ಮ ಈ ಸಲದ ಭತ್ತದ ಬೆಳೆ, ನಿನ್ನೆ ಕಟಾವು ಮಾಡಿದ್ದು, ಇಲ್ಲಿ ಒಣಗಿಸಿದ್ದೇವೆ.
ಓಕೆ.
ಇದಿಷ್ಟು ನಮ್ಮ ತೋಟದ ಪರಿಚಯ, ಸಾವಯವ ಕೃಷಿಯ ಪರಿಚಯ. ನನ್ನ ಏನಾದರೂ ಮಾಹಿತಿ ಬೇಕಿದ್ರೆ ನಮ್ಮ ಫೋನ್ ನಂಬರಿಗೆ ಫೋನ್ ಮಾಡಿ. ನಮ್ಮ ಏನಾದರೂ ಅನುಭವ ಇದ್ದಿದ್ದನ್ನು ನಾವು ತಿಳಿಸ್ತೇವೆ. ಈಕೆ
ನಿಮ್ಮಲ್ಲೂ ಏನಾದರೂ ಅನುಭವ ಇದ್ರೆ, ನನಗಿಂತ ಹೆಚ್ಚಿನ ಅನುಭವ ಇದ್ರೆ ನನಗೆ ತಿಳಿಸಿ.
ನಿಮ್ಮಲ್ಲಿದ್ರೆ ನಮ್ಗೆ ಅದನ್ನು ನನಗೆ ನಿಮ್ಮಿಂದ ಏನಾದರೂ ಹೆಚ್ಚಿನ ಅನುಭವ ಇದ್ರೆ ನನಗೆ ತಿಳಿಸಿ. ನಾನು ಸಾವಯವ ಕೃಷಿಯಲ್ಲಿ ಇನ್ನಷ್ಟು ಪ್ರಗತಿಯನ್ನು
ಬೆಳಿಲಿಕ್ಕೆ ಬೆಳಿಲಿಕ್ಕೆ ನನಗೂ ಕೂಡ ಸಹಕಾರಿಯಾಗುತ್ತೆ.
ಬೆಳಿಲಿಕ್ಕೆ ನಮಗೆ ಸಹಕಾರಿಯಾಗ್ತದೆ.
ಧನ್ಯವಾದಗಳು.
ಧನ್ಯವಾದಗಳು.
ಡನ್. ನಾನು ಇಂಚನೆ ಪಾಡುವೆ ಯಾನಿತೆ ಫಂಡ್ ಕೊರ್ನ ಪೂರ.